ಗೀತಾ ಮಹಾತ್ಮೆ. ಮಾನವ ಕರ್ಮಜೀವಿ. ಕರ್ಮವನ್ನು ಮಾಡದೆ ಯಾವ ಜೀವಿಯೂ ಇರುವಂತಿಲ್ಲ. ನಾವು ಮಾಡುವ ಕೆಲಸವು ನಮ್ಮ ಇಷ್ಟಾರ್ಥ ಸಾಧನೆಗಾಗಿಯೇ ಆದರೂ ಅದು ಒಂದು ಯಜ್ಞ, ಭಗವತ್ ಸೇವೆ ಎಂಬ ಭಾವನೆಯಿಂದ ಮಾಡಿದರೆ ಅಲ್ಲಿ ನಮ್ಮ ಅಹಂಭಾವವು ಅಡಗಿ ಜೀವಾತ್ಮ ಶುದ್ಧವಾಗುತ್ತದೆ. ಜೀವಾತ್ಮ ಶುದ್ಧವಾಗುತ್ತಾ ಹೋದಂತೆ ತತ್ವಗಳ ಗ್ರಹಣಕ್ಕೆ ನಾವು ಸಿದ್ಧರಾಗುತ್ತೇವೆ. ಕರ್ಮವನ್ನು ಯಜ್ಞ ಭಾವನೆಯಿಂದ ಮಾಡುವವನಿಗೆ ಸರ್ವತ್ರ ಶುಭವೇ ಆಗುತ್ತದೆ. ತನಗೆ ಏನೇ ಪ್ರಾಪ್ತಿಯಾದರೂ ಅದು ದೈವಾನುಗ್ರಹ, ತನ್ನಿಂದ ಏನೇ ಕೊಡಲ್ಪಟ್ಟರೂ ಅದು ಕೃಷ್ಣಾರ್ಪಣ ಎಂಬೆರಡು ಭಾವದಂಡೆಗಳ ನಡುವೆ ಯಾರ ಜೀವನವೆಂಬ ನದಿಯು ಸಾಗುವುದೋ ಅಂತಹ ಪುರುಷನು ಪುಣ್ಯಾತ್ಮನೇ ಸರಿ. ಹಳೇ ಬೇರು ಹೊಸ ಚಿಗುರು ಎಂಬ ಗಾದೆಯಂತೆ ಮನುಷ್ಯ ಜೀವನದ ಆಧುನಿಕತೆಗೆ ಅವನ ಪೂರ್ವ ಅನುಭವಗಳು ಆಧಾರವಾಗಿರುವುದು. ಹೀಗಾದಾಗಲೇ ಆಧುನಿಕತೆಗೆ ಮೌಲ್ಯ ಬರುವುದು. ಪೂರ್ವಾಪರಗಳ ಮಿಳಿತವೇ ಆರೋಗ್ಯವಂತ ಸಮಾಜದ ಲಕ್ಷಣವಾಗಿದೆ. ವ್ಯಕ್ತಿಯ ವಿಶೇಷ ಗುಣಗಳನ್ನನುಸರಿಸಿ ಆಯಾ ಜೀವಕ್ಕೆ ಸ್ವಧರ್ಮ ಪ್ರಾಪ್ತಿ ಉಂಟಾಗುತ್ತದೆ. ಅಂದರೆ ಧರ್ಮದ ಅನುಸಂಧಾನವು ವಿವೇಕದಿಂದ ಪ್ರಜ್ಞಾಪೂರ್ವಕವಾಗಿ ಆಗಬೇಕಾದದ್ದೇ ಹೊರತು ಅಂಧಾನುಕರಣೆಯಿಂದಲ್ಲ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಈ ಶ್ಲೋಕದಲ್ಲಿ ಭಗವಂತನು ಅತ್ಯುತ್ತಮವೆಂದು ಪರಧರ್ಮವನ್ನು ಅನುಸರಿಸುವುದಕ್ಕಿಂತ ದೋಷಪೂರಿತವಾದರೂ ಸ್ವಧರ್ಮವನ್ನೇ ಅನುಸರಿಸಿ ಅಲ್ಲೇ ಸಾಯುವುದು ಶ್ರೇಷ್ಠ, ಹೊರತಾಗಿ ಪರಧರ್ಮವು ಭಯವನ್ನುಂಟು ಮಾಡುತ್ತದೆ ಎಂಬ ಮಾತನ್ನು ಹೇಳುತ್ತಾನೆ. ಕ್ಷತ್ರಿಯರಿಗೆ ಹೋರಾಟವೇ ಧರ್ಮ, ಬ್ರಾಹ್ಮಣರಿಗೆ ಸನ್ಯಾಸವೇ ಧರ್ಮ. ಹೀಗೆಂದ ಮಾತ್ರಕ್ಕೆ ಇದು ಎಲ್ಲ ಬ್ರಾಹ್ಮಣರಿಗೆ ನ್ಯಾಯಸಮ್ಮತವೆಂದಲ್ಲ. ಏಕೆಂದರೆ ಲೋಕಭೋಗಗಳಲ್ಲಿ ತೀವ್ರ ಆಸಕ್ತಿ ಇರುವವನಿಗೆ ಈ ಸನ್ಯಾಸವು ವರ್ಜ್ಯವಾಗಿದೆ. ಇಲ್ಲಿ ಭಗವಂತನು ಸ್ವಧರ್ಮವೇ ಶ್ರೇಷ್ಠ ಎನ್ನುವುದಕ್ಕೆ ನಾಲ್ಕು ಕಾರಣಗಳನ್ನು ಕೊಡುತ್ತಾನೆ. ಸ್ವಧರ್ಮಕ್ಕೆ ಯಾವತ್ತೂ ಪ್ರಕೃತಿಯಿಂದ ಪ್ರತಿರೋಧವಿಲ್ಲದೆ ಸಹಾಯ ಒದಗಿ ಬರುತ್ತದೆ. ಸರ್ವರ ಬೆಂಬಲದಿಂದ ಕಾರ್ಯ ಸುಗಮವಾಗುತ್ತದೆ. ಯಾವಾಗ ಕೆಲಸ ಸುಲಭವಾಯಿತೋ ಆಗ ಅದು ಶೀಘ್ರದಲ್ಲಿ ಮುಗಿಸಲ್ಪಟ್ಟು ನಿರೀಕ್ಷೆಗೂ ಮೀರಿದ ಸತ್ಫಲವನ್ನು ಲೋಕಕ್ಕೆ ನೀಡುತ್ತದೆ. ಇದರಿಂದ ಸ್ವಧರ್ಮ ನಿರತರಲ್ಲಿ ಸದ್ಗುಣಗಳು ದೃಢವಾಗಿ ಬೆಳೆದು ಪುಷ್ಟಿಯಾಗಿ ಬಲಿಯುತ್ತದೆ.
ಧರ್ಮ ಬದಲಿಸಿದರೆ ನಮ್ಮ ಹಿಂದಿನ ಶಕ್ತಿ ಸಾಮರ್ಥ್ಯಗಳು ಬಲಹೀನವಾಗುತ್ತವೆ. ಉದಾಹರಣೆಗೆ, ಸಾಹುಕಾರರ ಮನೆಯಲ್ಲಿ ಮದುವೆ ಎಂದರೆ ಮಡಿವಾಳನಿಗೆ ಮೈಮುರಿಯುವ ಕೆಲಸವಿರುತ್ತದೆ. ಆದರೆ ಅದೇ ಸಂಗೀತವಾದ್ಯ ನುಡಿಸುವವರಿಗೆ ಹೂವಿನ ಹಾರ, ಸನ್ಮಾನ. ಅಯ್ಯೋ, ಮಡಿವಾಳರಿಗಿಂತ ಸಂಗೀತವಾದ್ಯವೇ ಮೇಲೆಂದು ಆ ಕೆಲಸಕ್ಕೆ ಮಡಿವಾಳ ಹೊರಟರೆ ಮತ್ತೆ ಕತ್ತೆಗೆ ಏನು ಕೆಲಸವಿದೆ? ಅತ್ತ ಸಮರ್ಥ ಅಗಸನೂ ಅಲ್ಲ, ಇತ್ತ ಸಮರ್ಥ ಸಂಗೀತಗಾರನೂ ಆಗಲಿಲ್ಲ. ಹೀಗೆ ಭಗವಂತನು ವಿವೇಚಿಸಿ ಧರ್ಮಾಚರಣೆಯಾಗಬೇಕೆಂಬ ವಿಶೇಷ ಬೋಧೆಯನ್ನು ನೀಡುತ್ತಾ ಧರ್ಮದ ಪುನರುತ್ಥಾನಕ್ಕೆ ನಿರ್ದೇಶಿಸಿದ್ದಾನೆ. ಹರಿ ಓಂ.